ಟೊಮೊಟೊ ಬಾತ್ ಬನ್ನಿ ನೋ ಮಾಡೋದು ಹೆಂಗೆ ಅಂತ ನೋಡೋಣ. ನೋಡಿ, ತುಪ್ಪ ತಗೊಂಡಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ, ಅದರಿಂದ ಕುಟ್ಟಣಿಗೆಲ್ಲ ಹಾಕಿ ಕುಟ್ತಾಯಿದ್ದೀನಿ. ನೋಡಿ, ಒಂದು ಕುಕ್ಕರ್ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಸ್ವಲ್ಪ ತುಪ್ಪ ಹಾಕಿದ್ದೀನಿ. ಇವಾಗ ಸ್ಪೈಸಸ್ ಹಾಕ್ತಾಯಿದ್ದೀನಿ. ಚಕ್ಕೆ, ಲವ ಲವಂಗ, ಏಲಕ್ಕಿ, ಒಂದು ಸ್ವಲ್ಪ ಓಂಕಾಳು, ಇಷ್ಟು ಹಾಕ್ಬಿಟ್ಟು ಅದು ಸ್ವಲ್ಪ ಫ್ರೈ ಆಗಲಿ. ಆದಮೇಲೆ ಈರುಳ್ಳಿ, ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಅವೆರಡು ಹಾಕ್ಬಿಟ್ಟು ಒಂದು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ತುಪ್ಪ ಲಾಸ್ಟಿಗೆ ಒಂದು ಸ್ವಲ್ಪ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಇವಾಗ ಅಕ್ಕಿನ ತೊಳೆದ್ಬಿಟ್ಟು ಇದು ಫ್ರೈ ಆಗೋಷ್ಟರಲ್ಲಿ ಅಕ್ಕಿ ತೊಳೆದು ನೆನೆಸಿಟ್ಬಿಡ್ತೀನಿ. ಇದೆಲ್ಲ ಒಗ್ಗರಣೆ ಆಗೋಷ್ಟರಲ್ಲಿ ಅಕ್ಕಿ ನೆಂದ್ಕೊಬಿಡುತ್ತೆ. ಇವಾಗ ನೋಡಿ, ಅಕ್ಕಿ ತೊಳೆದಿಟ್ಬಿಟ್ಟು ಬಂದೆ. ಇವಾಗ ಅದು ನೆನೆಸಿದ್ದೀನಿ ಸ್ವಲ್ಪ ನೀರು ಹಾಕ್ಬಿಟ್ಟು. ನೋಡಿ, ಇದು ಫ್ರೈ ಆಗ್ತಾಯಿದೆ, ಆಲ್ಮೋಸ್ಟ್ ಫ್ರೈ ಆಗಿದೆ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲಲ್ಲ, ಜಜ್ಜಿ ಜಜ್ಜಿಬಿಟ್ಟು ಹಾಕ್ಕೊತಾ ಇದ್ದೀನಿ. ಅದು ಸ್ವಲ್ಪ ಫ್ರೈ ಮಾಡ್ಕೊತೀನಿ, ಅಂದರೆ ಹಸಿ ಸ್ಮೆಲ್ ಇರುತ್ತಲ್ಲ ಅದು ಹೋಗೋವರೆಗಷ್ಟೇ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲದ್ರಿಂದ ಜಜ್ಜಿಬಿಟ್ಟು ಹಾಕಿ, ಅಂದರೆ ಈ ಥರ ಮಾಡಿ ನೋಡಿ, ಟೇಸ್ಟ್ ಸಖತ್ತಾಗಿರುತ್ತೆ. ಇವಾಗ ಟೊಮೊಟೊ ಹಾಕೊತಿದ್ದೀನಿ. ಇದು ಫಾರಮ್ ಟೊಮೊಟೊ, ಹುಳಿ ಟೊಮೊಟೊ ಅಲ್ಲ, ಅದರಿಂದ ಲಾಸ್ಟಿಗೆ ಒಂದು ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊತೀನಿ. ನೋಡಿ, ಇವಾಗ ಕಟ್ ಮಾಡಿ ಹಾಕಿದ್ದೀನಲ್ಲ, ಅದು ಸ್ವಲ್ಪ ಫ್ರೈ ಆಗಿ ಇದಕ್ಕೆ ಖಾರ ಪುಡಿ ಹಾಕೋಣ. ಒಂದು ಟೇಬಲ್ ಸ್ಪೂನ್ ಖಾರ ಪುಡಿ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ ಹಾಕಿದ್ದೀನಿ. ನೋಡಿ, ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಫ್ರೈ ಆಗೋಕೆ ಬಿಡೋಣ. ಇದನ್ನ ಸ್ವಲ್ಪ ಫ್ರೈ ಆಗಿಬಿಡಲಿ ಇದು, ಅಂದರೆ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಳ್ಳುತ್ತಲ್ಲ, ಆ ಥರ ಫ್ರೈ ಆಗಬೇಕಷ್ಟೆ. ಅಷ್ಟರಲ್ಲಿ ನಾನು ಅಷ್ಟರಲ್ಲಿ ಈ ಕಡೆ ಬೇರೆ ಕೆಲಸಗಳೆಲ್ಲ ಮಾಡ್ಕೊತಾ ಇರ್ತೀನಿ ಸೆಂಟ್ರಲ್ಲಿ. ನೋಡಿ, ಇದು ಫ್ರೈ ಆಯಿತು. ಇವಾಗ ಐದು ನಿಮಿಷ ಬಿಡೋಣ. ನೋಡಿ, ಫ್ರೈ ಆಗಿದೆ ಇದು. ಈ ಕಡೆ ಕೆಲಸನೂ ಮುಗೀತು. ಅಂದರೆ ಫ್ರೂಟ್ಸ್ ಕಟ್ ಮಾಡ್ತಾಯಿದ್ದೆ, ಅದರಿಂದ ಆ ಕಡೆ ಫ್ರೂಟ್ಸ್ ಕಟ್ ಮಾಡಿದ್ದಾಯಿತು. ಈ ಕಡೆ ಎಣ್ಣೆನೂ ಬಿಟ್ಕೊಂಡಿತ್ತು. ಇವಾಗ ಹಸಿ ಬಟಾಣಿ ಹಾಕ್ತಿದ್ದೀನಿ. ಇದು ನೆನೆಸಿರೋ ಬಟಾಣಿ ಅಲ್ಲ, ಹಸಿ ಬಟಾಣಿ. ನೆನೆಸಿರೋ ಬಟಾಣಿ ಆದರೆ ಈರುಳ್ಳಿ ಹಾಕ್ತೀವಲ್ಲ, ಆವಾಗಲೇ ಹಾಕ್ಕೊಬಿಡಿ. ಇವಾಗ ಕೊತ್ತಂಬರಿ, ಪುದೀನ ಸ್ವಲ್ಪ ಕಟ್ ಮಾಡಿಬಿಟ್ಟು ಹಾಕ್ಕೊತಾ ಇದ್ದೀನಿ. ಇವೆರಡನ್ನು ಅಂದರೆ ರುಬ್ಬಿ ಮಾಡೋದು ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ಇದೇ ಥರ ಮಾಡ್ತೀನಿ. ಈ ಥರ ಟೇಸ್ಟ್ ಸಖತ್ತಾಗಿರುತ್ತೆ. ಅದರಲ್ಲೂ ಶುಂಠಿ ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಹಾಕ್ಕೊಂಡಿರ್ತೀವಲ್ಲ, ಕಲರಾಗಲಿ ಟೇಸ್ಟ್ ಆಗಲಿ ಚೆನ್ನಾಗಿ ಬಂದಿರುತ್ತೆ. ಇವಾಗ ತೊಳೆದು ನೆನೆಸಿರೋ ಅಕ್ಕಿನ ಹಾಕ್ಕೊತಾ ಇದ್ದೀನಿ. ಈ ಎರಡೆಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ ನೋಡಿ, ಅದು ಮಿಕ್ಸ್ ಆಗಲಿ ಅಂತ ಅಷ್ಟೇ. ಇವಾಗ ಇದು ಮಿಕ್ಸ್ ಆಗಿದ್ದೆ. ಇವಾಗ ನೀರು ಹಾಕ್ಕೊತಾ ಇದ್ದೀನಿ. ಅದೊಂದು ಒಂದೂವರೆ ಗ್ಲಾಸ್ ತೊಗೊಂಡಿದ್ದೀನಿ, ಅದಕ್ಕೆ ಮೂರು ಗ್ಲಾಸ್ ನೀರು. ಆಗಲೇ ಒಂದು ಗ್ಲಾಸ್ ನೀರು ಹಾಕಿದ್ದೀನಿ, ಇವಾಗ ಎರಡು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ ನೋಡಿ. ಇಲ್ಲಿಗೆ ಮೂರು ಕರೆಕ್ಟಾಗಿ ಒಂದು ಒಂದೂವರೆ ಗ್ಲಾಸ್ ಅಕ್ಕಿಗೆ ಮೂರು ಗ್ಲಾಸ್ ನೀರು ಕರೆಕ್ಟ್. ಇವಾಗ ಕರೆಕ್ಟಾಗಾಯಿತು. ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಸ್ವಲ್ಪ ನಿಂಬೆಹಣ್ಣು ಹಿಂಡ್ಬಿಟ್ಟು ಇದು ಕುಕ್ಕರ್ ಮುಚ್ಚಳ ಮುಚ್ತಾ ಇದ್ದೀನಿ.
ಮುಚ್ಚಿಬಿಟ್ರೆ ಇಲ್ಲಿಗೆ ಒಂದು ವಿಷಲ್ ಆಗಲಿ ಅಷ್ಟೇ. ಒಂದು ವಿಷಲ್ ಆದಮೇಲೆ ನೋಡಿ ಯಾವ ಥರ ಬಂದಿದೆ ಟೊಮೆಟೊ ಬಾತು. ಸಖತ್ತಾಗಿ ಬಂದಿದೆ, ಕಲರ್ ಆಗಲಿ ಟೇಸ್ಟ್ ಆಗಲಿ ತುಂಬ ಚೆನ್ನಾಗಿದೆ ಅಂತಂದು ಹೇಳಿದರು ನಮ್ಮ ಮನೇಲಿ. ನೋಡಿ ಮಕ್ಕಳಾಗಲಿ ಇಷ್ಟಪಟ್ಟು ತಿಂದರು. ಕಲರ್ ಅಂತೂ ಸಖತ್ತಾಗಿದೆ, ಯಾವುದೇ ಫುಡ್ ಕಲರ್ ಯೂಸ್ ಮಾಡಿಲ್ಲ, ನ್ಯಾಚುರಲ್ ಕಲರೇ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ವೈಟ್ ವೈಟ್ ಥರ ಎಲ್ಲೂ ಉಳ್ಕೊಂಡಿಲ್ಲ, ಕೆಳಗೂ ಅಷ್ಟೇ ಮೇಲೇನೂ ಅಷ್ಟೇ ಚೆನ್ನಾಗಿದೆ. ಇದು ಮನೆ ಮಾಡಿದ್ದು ಶಾವಿಗೆ ಪಾಯಸ, ಇದ್ರ ಲಿಂಕು ಇದೆ ಡಿಸ್ಕ್ರಿಪ್ಷನಲ್ಲಿ ನೋಡಿ. ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹೇಗಿತ್ತು ಅಂತ ಕಮೆಂಟ್ ಬಾಗಲ್ ಬಾಕ್ಸಲ್ಲಿ ತಿಳಿಸಿ. ನಾಳೆ ಸಿಗೋಣ ಮತ್ತೊಂದು ಬ್ಲಾಗ್.